ಗವಿ ಮಠ ಇದೆ.
ಓಕೆ.
ಇಲ್ಲೊಂದು ಮಳಿಮಲ್ಲಪ್ಪಜ್ಜನ ಗುಡ್ಡ ಇದೆ.
ಹಾಂ, ಮತ್ತೆ?
ಅಲ್ಲೊಂದಿದೆ. ಮತ್ತೆ ಇಲ್ಲಿ ತಿಮ್ಮಕ್ಕನ ಪಾರ್ಕ್ ಅಂತ ಇದೆ.
ಓಕೆ.
ಅಲ್ಲೊಂದಿದೆ. ಇವು ಮೂರು ಪ್ಲೇಸ್ ಮಾತ್ರ ಚೆನ್ನಾಗಿದೆ.
ನಿಯರ್ ಅದೇ.
ಕೊಪ್ಪಳ ಕೋಟೆ ಆ ಕಡೆ ಇದೆ ಅಣ್ಣ.
ಇದ್ರ ನೆಕ್ಸ್ಟ್ ಹೋಗ್ಬೇಕಾ?
ಹಾಂ, ಈ ಕಡೆ ಇದೆ ಕೊಪ್ಪಳ ಕೋಟೆ. ಆ ಕಡೆ ಇದೆ ಅಣ್ಣ ಕೊಪ್ಪಳ ಕೋಟೆ ಗೀಟೆ ಎಲ್ಲ ಮಸ್ತ್ ಇದೆ, ಚೆನ್ನಾಗಿದೆ.
ಓಕೆ ಅಣ್ಣ, ನಿಮ್ಮ ಹೆಸ್ರೇನು ಹೇಳಿ?
ಮಾರುತಿ ಅಣ್ಣ.
ಮಾರುತಿ. ಓಕೆ ಅಣ್ಣ, ಆಯಿತು. ನಮಸ್ಕಾರ ಚಿಕ್ಕಮಗಳೂರು, ನೀವು ನೋಡ್ತಾ ಇದ್ದೀರಾ ವೀಕೆಂಡ್ ಟ್ರಾವೆಲರ್ ಯೂಟ್ಯೂಬ್ ಚಾನಲ್. ನಾನು ಶರತ್. ಇದು ನಂದು ಯೂಟ್ಯೂಬ್ ಚಾನಲ್ನ ಮೊದಲನೇ ವ್ಲಾಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಹೊರಟಿರೋದು ಎಲ್ಲಿಗಪ್ಪ ಅಂದರೆ, ನಮ್ಮ ಚಿಕ್ಕಮಗಳೂರಿನಿಂದ 322 ಕಿಲೋಮೀಟರ್ ದೂರದಲ್ಲಿರುವ ತಿರುಳುಗನ್ನಡ ನಾಡು ಎಂದೇ ಪ್ರಸಿದ್ಧವಾಗಿರುವ ಕೊಪ್ಪಳ ಜಿಲ್ಲೆಗೆ. ನಾನು ಕೊಪ್ಪಳ ಹೊರಟಿರೋದು ನನ್ನ ಆಫೀಸ್ ಕೆಲಸದ ಮೇಲೆ. ನಾನು ಮುಂದೆ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹೇಳ್ತಾ ಹೋಗ್ತೀನಿ, ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ, ಯಾಕೆ ಈ ಥರ ಆಫೀಸ್ ಕಡೆಯಿಂದ ಕಳಿಸ್ತಾರೆ, ಏನು ಮೀಟಿಂಗ್ ಇರುತ್ತೆ ಅನ್ನೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಮನೆಯಿಂದ ಹೊರಟಿದ್ದು ಸರಿಯಾಗಿ 8:20 ನೈಟ್. ಬಟ್ ನನಗೆ 9 ಗಂಟೆಗೆ ಬಸ್ ಇತ್ತು. ಆದರೂ ಒಂದು ಹಾಫ್ ಆನ್ ಅವರ್ ಬೇಗ ಹೋಗಿರೋಣ ಅಂತ ಹೊರಟೆ. ನಮ್ಮ ಅಂಕಲ್ ಕೂಡ ನನ್ನ ಬೈಕಿಂದ ಡ್ರಾಪ್ ಮಾಡಿದರು ಬಸ್ ಸ್ಟ್ಯಾಂಡಿಗೆ. ಬಟ್ ನನಗೆ 9 ಗಂಟೆಗಿಂತ ಒಂದು ಕಾಲು ಗಂಟೆ ಮೊದಲೇ ಬಸ್ ಸಿಕ್ತು. ಬಸ್ ಕೂಡ ಇನ್ನೇನು ಹೊರಡ್ತು. ಅಲ್ಲಿಂದ ಮತ್ತೆ ಸಿಗುವ ಅಂತೇಳಿ ನಮ್ಮೂರಿಗೊಂದು ಬಾಯ್ ಹೇಳಿ ನಾನು ಹೊರಟಿದ್ದು ಕಡೂರು ಕಡೆಗೆ. ಗುರುವೇ, ಈಗ ಟೈಮ್ ಬಂದುಬಿಟ್ಟು 9:30. ಚಿಕ್ಕಮಗಳೂರಿನಿಂದ ಕಡೂರಿಗೂ ಕೂಡ ಬಂದೆ. ಕಡೂರು ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬರ್ತಾ ಇದ್ದೀನಿ. ಈ ಟೈಮಲ್ಲಿ ಕಡೂರು ಒಂಥರ ಕೂಲಾಗಿದೆ ಗುರು. ಈಗ ಮುಂದಿನ ನಮ್ಮ ನಡೆ ಕಡೂರು ರೈಲ್ವೆ ಸ್ಟೇಷನ್ ಕಡೆ. ನನಗೆ ಕಡೂರಿಂದ ಟ್ರೈನ್ ಇದ್ದಿದ್ದು 12:15ಗೆ, ಅಂದರೆ ಸರಿಯಾದ ಟೈಮಿಂಗ್ಸ್ ಬಂದುಬಿಟ್ಟು 12 ಗಂಟೆ 12 ನಿಮಿಷಕ್ಕೆ. ನಾನು ಬಟ್ 9:45ಗೆ ಅಲ್ಲಿಗೆ ಹೋಗಿದ್ದೆ. ಆದ್ದರಿಂದ 12:15 ತನಕ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಕೊನೆಗೂ ನಮ್ಮ ಟ್ರೈನ್ ಬಂತು ಗುರು. ಸಮಯ 12:15 ಈಗ ಟ್ರೈನ್ ಬಂತು ಅಂತ ಅನೌನ್ಸ್ ಕೂಡ ಮಾಡ್ತಾ ಇದ್ದಾರೆ.
मार्ग से चलकर बीजापुर प्लेटफॉर्म क्रमांक 2 पर थोड़ी ही देर में।
ಟ್ರೈನ್ ಕೂಡ ಬಂತು ಗುರು. ಇನ್ನೇನು ನಿದ್ದೆ ಕೂಡ ಬರ್ತಾ ಇದೆ. ಮೊದಲು ಟ್ರೈನ್ ಹತ್ಬಿಟ್ಟು ಸೀಟ್ ಹುಡುಕಿ ಮಲ್ಕೊಳ್ಳೋದೆ. ಓಕೆ ಗಾಯ್ಸ್, ಕೊಪ್ಪಳ ಹೋದ್ಮೇಲೆ ಸಿಗ್ತೀನಿ. Good night, bye.